ಹಲೋ ಸ್ನೇಹಿತರೆ, welcome back to GS kitchenvlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ನಿಮಗೇನಾದರೂ ಅಂಗಡಿಗಿಂತನೂ ಕಡಿಮೆ ರೇಟಲ್ಲಿ ಬೀಡ್ಸ್ಗಳು ಬೇಕು ಅಂತಂದರೆ ನನ್ನ ಕಡೆಯಿಂದ ನಿಮಗೆ ಸಿಗುತ್ತೆ. ಸೊ ನೀವು ವಾಟ್ಸಪ್ ನಂಬರಿಂದ ಬೀಡ್ಸ್ಗಳನ್ನ ಬುಕ್ ಮಾಡ್ಕೋಬೋದು. ಈಗ ನಾನಿಲ್ಲಿ ಯೂಸ್ ಮಾಡ್ತಾ ಇರುವಂಥ ಪ್ರತಿಯೊಂದು ಬೀಡ್ ಕೂಡ ನನ್ನ ಹತ್ರ ಇರೋ ಅಂಥದ್ದನ್ನೇ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಮೊದಲನೇ ಒಂದು ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನೋಡಿ, ಇಲ್ಲಿ ನಾನು ಒಂದು ಸೈಡ್ 4 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಅದು ಡಬಲ್ ಆದಾಗ 8 ಎಳೆ ಥ್ರೆಡ್ ಆಗುತ್ತೆ. ಈ ರೀತಿ ನಾನು ನಾರ್ಮಲ್ ಕಾಟನ್ ಥ್ರೆಡ್ಡಿಂದ ನಾನು ಈ ರೀತಿ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲನೇದಾಗಿ ನೋಡಿ, ಸ್ಯಾರಿಗೆ ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ತಂದು ಒಂದು ಲಾಕ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಒಂದು ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ಇಲ್ಲಿ ನಾನು ಈ ಥರದ ಗೋಲ್ಡ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಯಾವುದೇ ಬೀಡ್ ಯೂಸ್ ಮಾಡಿಕೊಂಡ್ರು ಈ ಡಿಸೈನ್ಗೆ ಹೋಲ್ ಅನ್ನೋದು ಅಗಲ ಇರಬೇಕು. ಆ ರೀತಿ ಇರೋ ಅಂಥ ಬೀಡ್ಸ್ನ ನಾವು ಯೂಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಬೀಡನ್ನ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೋಬೇಕು. ನೋಡಿಕೊಂಡು ಈ ಬೀಡನ್ನ ಲಾಕ್ ಮಾಡ್ಕೋಬೇಕು. ಈ ರೀತಿ ಥ್ರೆಡ್ ತಂದುಬಿಟ್ಟು ಒಂದ್ಸರಿ ಲಾಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಇನ್ನೂ ಒಂದು ಸರಿ ಲಾಕ್ ಮಾಡ್ಕೋತೀನಿ, ಯಾಕಂದರೆ ಬೀಡು ಟೈಟಾಗಿ ಕುತ್ಕೋಬೇಕಲ್ಲ, ಸೊ ಹಾಗಾಗಿ ಇಲ್ಲೇ ಕಟ್ ಮಾಡಿಕೊಂಡ್ರೆ ನಮಗೆ ಥ್ರೆಡ್ ಒಳಗಡೆ ಕಾಣಿಸುತ್ತೆ, ಸಾರಿ, ಈ ಥ್ರೆಡ್ ಮೇಲ್ಗಡೆ ಕಾಣಿಸುತ್ತೆ. ಹಂಗಾಗಿ ಕೆಳಗಡೆಯಿಂದ ಥ್ರೆಡ್ ತಂದು ಇನ್ನೊಂದು ಸರಿ ಲಾಕ್ ಮಾಡಿಕೊಂಡು ಥ್ರೆಡ್ನ ಇಲ್ಲಿ ನಾನು ಕಟ್ ಮಾಡ್ಕೋತೀನಿ. ಈ ರೀತಿ ನಾವು ಫಸ್ಟು ಬೀಡನ್ನ ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಸ್ನೇಹಿತರೆ, ಇಲ್ಲಿ ನಾನು ಒಂದು ಬೇಬಿ ಕುಚ್ಚು ನೀಡಲ್ಗೆ 60 ಎಳೆ ಥ್ರೆಡ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಿಂದ ನಾವು ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ಫಸ್ಟ್ ನಾವಿಲ್ಲಿ ನೋಡಿ, ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಆಚೆ ಎಳ್ಕೊಂಡು ಬರಬೇಕು. ನೋಡ್ಕೊಳ್ಳಿ, ಕುಚ್ಚು ಲೆಂತ್ ಎಷ್ಟು ಬೇಕಾಗಬಹುದು ಅಂತ ನೋಡಿಕೊಂಡು ಅಷ್ಟುದ್ದ ನಾವು ಈ ಸೈಡಲ್ಲಿ ಥ್ರೆಡ್ನ ಬಿಟ್ಟು ಮಿಕ್ಕಿದ್ದನ್ನು ಎಳ್ಕೋಬೇಕಾಗತ್ತೆ. ಎಳ್ಕೊಂಡು ನೋಡಿ, ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಝರಿ ಥ್ರೆಡ್ನ ಹಾಕಿ ಇಟ್ಕೊಂಡಿದ್ದೀನಿ 2 ಎಳೆ. ಈಗ ಇದನ್ನು ನಾವು ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ಇವಾಗ ನಾವಿಲ್ಲಿ ಸೈಡಿಂದನೇ ಹಾಕೊಂಡ್ಬಿಡೋಣ ಈ ರೀತಿ.
ಫಸ್ಟ್ ಒಂದು ರೌಂಡ್ ನೋಡಿ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಆಮೇಲೆ ಒಂದು ನಾಟ್ನ ಮಾಡ್ಕೋಬೇಕು. ನೋಡಿ ಈ ರೀತಿ ಬರುತ್ತೆ. ಸೊ ಈಗ ಏನು ಮಾಡಬೇಕು ಅಂತಂದರೆ, ಇಲ್ಲಿ ನೀವು ಬೇಕು ಅಂತಂದರೆ ಒಂದು ಚಿಕ್ಕ ಸೈಜ್ದು ಗೋಲ್ಡ್ ಬೀಡನ್ನ ಕೂಡ ಹಾಕ್ಕೋಬೋದು. ಆದರೆ ನಾನಿಲ್ಲಿ ಈ ಥರ ಲೀಫ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಈ ರೀತಿ ಲೀಫ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಬೀಡ್ ಹಾಕ್ಕೊಂಡು ನೆಕ್ಸ್ಟ್ ಉಲ್ಟಾ ಸೈಡ್ಗೆ ಟರ್ನ್ ಮಾಡಿಕೊಂಡು ಥ್ರೆಡ್ನ ತಗೋತಾ ಇದ್ದೀನಿ. ಈ ರೀತಿ ತಗೊಂಡು ಒಂದು ಲಾಕ್ ಮಾಡ್ಕೊಂಬಿಡೋಣ. ನೋಡಿ ಈ ರೀತಿ ಒಂದು ಲಾಕ್ ಮಾಡ್ಕೊಂಬಿಟ್ಟು ನಾವೇನು ಹಿಂದೆ ಗಂಟಾಕಿ ಇಟ್ಕೊಂಡಿರ್ತೀವಲ್ಲ ಅದರೊಳಗಡೆಯಿಂದ ಥ್ರೆಡ್ನ ಆಚೆ ತಗೊಂಡ್ರೆ ನಮಗೆ ಡಿಸೈನ್ ಅನ್ನೋದು ನೋಡಿ ಈ ರೀತಿ ಕಾಣಿಸ್ತಾ ಇರುತ್ತೆ. ಕುಚ್ಚು ಲೆಂತ್ ಎಷ್ಟು ಬೇಕೋ ಅಷ್ಟು ಬಿಟ್ಕೊಂಡು ಥ್ರೆಡ್ಸ್ನೆಲ್ಲ ಕಟ್ ಮಾಡ್ಕೊಂಡ್ಬಿಡಬೇಕು. ನೋಡಿ ಡಿಸೈನು ಈ ರೀತಿ ಕಾಣಿಸುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ನೀವು ಈ ಒಂದು ಹೋಲ್ ಅಗಲ ಇರುವಂಥ ರೌಂಡ್ ಬೀಡನ್ನ ತೊಗೋಬೋದು, ಯಾವುದೇ ಥರದ ಬೀಡನ್ನ ಬೇಕಾದರೂ ತೊಗೋಬೋದು. ಅಥವಾ ಇಲ್ಲಿ ನಿಮಗೆ ಬೀಡ್ ಬೇಡ, ನಮ್ಗೆ ಇದೊಂದೇ ಸಾಕು ಅಂತಂದರೆ ಆ ರೀತಿಯೂ ಕೂಡ ನೀವು ಬರೀ ಇಲ್ಲಿ ನಾಟ್ ಹಾಕೊಂಡ್ಬಿಟ್ಟು ಕುಚ್ಚನ್ನು ಹಾಗೇನೂ ಬಿಡ್ಬೋದು. ಇಲ್ಲಿ ಎರಡು ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ ನೋಡಿ. ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ನಾನು ಆಗಲೇ ಹೇಳ್ದಾಗೆ ನೀವು ಇಲ್ಲಿ ಬೀಡ್ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಆ ಒಂದು ಡಿಸೈನ್ ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೆಕ್ಸ್ಟ್ ಇನ್ನೊಂದು ಡಿಸೈನ್ನ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಈ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನಾನು ಆವಾಗ ಯಾವ ರೀತಿ ಥ್ರೆಡ್ನ ತೊಗೊಂಡಿದ್ನೋ ಅದೇ ಥ್ರೆಡ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫಸ್ಟು ನೋಡಿ ಈ ರೀತಿ ನೀಡಲ್ನ ತಂದು ಒಂದು ಲಾಕ್ನ ಮಾಡ್ಕೋಬೇಕಾಗತ್ತೆ. ಈ ಡಿಸೈನ್ ತುಂಬ ಫಾಸ್ಟಾಗಿ ಕಂಪ್ಲೀಟ್ ಮಾಡ್ಬೋದು ಸ್ನೇಹಿತರೆ. ನಾನಿಲ್ಲಿ ಒಂದು ಸ್ಮಾಲ್ ಸೈಜು ಬೀಡ್ ಹಾಕೋತಾ ಇದ್ದೀನಿ. ಬೀಡ್ ಹಾಕ್ಕೊಂಡು ಮತ್ತು ಬಟರ್ಫ್ಲೈ ಬೀಡನ್ನ ತಗೊಂಡಿದ್ದೀನಿ. ಈಗ ಈ ಬೀಡನ್ನ ಈ ನೀಡಲ್ ಒಳಗಡೆ ಹಾಕ್ಕೋಬೇಕು. ಹಾಕ್ಕೊಂಡು ನೋಡಿ ಈ ರೀತಿ ಮೇಲ್ಗಡೆ ಸೇರಿಸ್ಕೋಬೇಕಾಗತ್ತೆ. ಇದನ್ನು ನಾವು ಎರಡು ಟೈಪ್ ಹಾಕೋಬೋದು ಸ್ನೇಹಿತರೆ. ನಾನು ಎರಡು ಥರನೂ ತೋರಿಸ್ಕೊಡ್ತೀನಿ ಯಾವ್ಯಾವ ರೀತಿ ಹಾಕೋಬೋದು ಅಂತ. ನಿಮಗೆ ಯಾವ ರೀತಿ ಈಸಿ ಅನಿಸುತ್ತೆ ಆ ರೀತಿ ನೀವು ಹಾಕೋಬೋದು. ಈಗ ನೋಡಿ ರೆಡಿ ಮಾಡ್ಕೊಂಡಿರೋ ಅಂಥ ರೆಡಿ ಕುಚ್ಚನ್ನು ಹಾಕೋತಾ ಇದ್ದೀನಿ.
ನಾನು ಈ ರೆಡಿ ಕುಚ್ಚನ್ನು ಯಾವ ರೀತಿ ಹಾಕ್ಕೊಳ್ಳೋದು ಅಂತ ನಿನ್ನೆ ಒಂದು ಶಾರ್ಟ್ ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವೊಂದ್ಸರಿ ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. ಈಗ ನೋಡಿ, ಈ ರೀತಿ ಕುಚ್ಚನ್ನು ಹಾಕೋತಾ ಇದ್ದೀನಿ. ಈಗ ನೆಕ್ಸ್ಟ್ ಅದೇ ಹೋಲಿಂದಾನೇ ಈ ಎರಡು ಬೀಡ್ ಒಳಗಡೆಯಿಂದ ಥ್ರೆಡ್ನ ಆಚೆ ತೊಗೊಂಬರ್ತೀನಿ. ಆಚೆ ತೊಗೊಂಬಂದಾಗ ನೋಡಿ ನಮಗೆ ಕುಚ್ಚನ್ನೋದು ಈ ರೀತಿ ಕಾಣಿಸ್ತಾ ಇರುತ್ತೆ. ಸೊ ಈಗ ಇದರೊಳಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ಆಚೆ ತಗೋಬೇಕು. ಥ್ರೆಡ್ನ ಲೂಸ್ ಬಿಡೋದಕ್ಕೆ ಹೋಗಬಾರ್ದು, ಟೈಟಾಗಿ ಎಳ್ಕೊಂಡು ಹಾಕೋಬೇಕಾಗತ್ತೆ. ಫಸ್ಟು ಇಲ್ಲಿ ಒಂದು ಲಾಕ್ನ ಮಾಡ್ಕೋತೀನಿ. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಈ ಬೀಡ್ಗೆ ಈ ರೀತಿ ಥ್ರೆಡ್ ತೊಗೊಂಡು, ಬೀಡೆಲ್ಲ ಮೇಲ್ಗಡೆ ಥ್ರೆಡ್ ಏನು ಹಾಕ್ಕೊಂಡಿರ್ತೀವಲ್ಲ ಆ ಥ್ರೆಡ್ಗೆ ಒಂದು ಲಾಕ್ ಮಾಡ್ಕೊಂಡ್ಬಿಡಬೇಕು. ನೋಡಿ, ಈ ರೀತಿ ಹಾಕ್ಕೋಬೇಕು. ಆವಾಗ ನಮಗೆ ಬೀಡು ಅಳ್ಳಾಡಲ್ಲ, ಟೈಟಾಗಿ ಕೂತ್ಕೊಳ್ಳುತ್ತೆ. ಸೊ ಈಗ ಇದರೊಳಗಡೆಯಿಂದನೇ ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತಗೊಂಡು ಥ್ರೆಡ್ ಕಾಣಿಸ್ದೇ ಇರೋ ಹಾಗೆ ಕಟ್ ಮಾಡ್ಕೊಂಬಿಡಬೇಕು. ನೋಡಿ, ಬಟರ್ಫ್ಲೈ ಬೇಬಿ ಕುಚ್ಚು ಎಷ್ಟು ಸಿಂಪಲ್ಲಾಗಿ 2 ನಿಮಿಷಕ್ಕೆ ಒಂದು ಕುಚ್ಚನ್ನು ರೆಡಿ ಮಾಡ್ಕೊಂಬಿಡ್ಬೋದು ಸ್ನೇಹಿತರೆ. ನಮಗೆ ಈ ರೆಡಿ ಕುಚ್ಚು ಮಾಡ್ಕೊಳ್ಳೋದಕ್ಕಷ್ಟೇ ಟೈಮ್ ಹಿಡಿಯೋದು. ಒಂದೊಂದು ಇಂಚು ಗ್ಯಾಪ್ ಬಿಟ್ಕೊಂಡು ಒಂದೊಂದು ಥರ ನೀವು ಹಾಕ್ಕೊಂಡು ಹೋಗ್ಬಿಟ್ರೆ ತುಂಬ ಫಾಸ್ಟಾಗಿ ಡಿಸೈನ್ನ ಕಂಪ್ಲೀಟ್ ಮಾಡ್ಕೊಂಬಿಡ್ಬೋದು. ಸ್ನೇಹಿತರೆ, ಇದೇ ಡಿಸೈನ್ನ ಇನ್ನೊಂದು ರೀತಿ ಯಾವ ರೀತಿ ಹಾಕೋಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಸೈಡ್ 5 ಎಳೆ ಸಿಲ್ಕ್ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಅದು ಡಬಲ್ ಆದಾಗ 10 ಎಳೆ ಸಿಲ್ಕ್ ಥ್ರೆಡ್ ಆಗುತ್ತೆ. ಫಸ್ಟ್ ನೋಡಿ, ಈ ರೀತಿ ಕುಚ್ಚಿಂದ ಕುಚ್ಚಿಗೆ ನಾನಾಗಲೇ ಹೇಳ್ದಾಗೆ 1 ಇಂಚು ಜಾಗನ ಬಿಟ್ಕೊಳ್ಳಿ. ಬಿಟ್ಟು ಈ ರೀತಿ ಥ್ರೆಡ್ನ ತಂದು ನಮಗೆ ಎಷ್ಟು ಲೆಂತ್ ಬೇಕಾಗ್ಬೋದಲ್ವ ಅಷ್ಟು ಲೆಂತನ್ನು ನೋಡಿಕೊಂಡು ಥ್ರೆಡ್ನ ಇಲ್ಲಿ ನಾವು ಕಟ್ ಮಾಡ್ಕೊಂಡ್ಬಿಡಬೇಕು. ಕಟ್ ಮಾಡಿಕೊಂಡು ನೀಡಲ್ಗೆ ಕಾಟನ್ ಥ್ರೆಡ್ನ ಹಾಕೋಬೇಕು. ಅದನ್ನು ಈ ರೀತಿ ಥ್ರೆಡ್ ಒಳಗಡೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಬೀಡನ್ನ ಹಾಕ್ಕೊಳ್ಳೋಣ. ಫಸ್ಟು ಸ್ಮಾಲ್ ಸೈಜ್ ಬೀಡು, ಅದಾದಮೇಲೆ ಬಟರ್ಫ್ಲೈ ಬೀಡು ಹಾಕ್ಕೊಂಡು ನೋಡಿ ಈ ರೀತಿ ಥ್ರೆಡ್ ಒಳಗಡೆ ಬೀಡ್ಸ್ಗಳನ್ನ ಹಾಕೋಬೇಕು. ನಿಮಗೇನಾದರೂ ಈ ರೀತಿ ರೆಡಿ ಕುಚ್ಚು ಮಾಡ್ಕೊಳ್ಳೋದು ಕಷ್ಟ ಆಗ್ತಿದೆ ಅಂತ ಅನಿಸಿದ್ರೆ ನೀವು ಈ ಒಂದು ಡಿಸೈನ್ನ ಟ್ರೈ ಮಾಡ್ಬೋದು. ಈಗ ಇದನ್ನು ನಾವು ಗಂಟು ಹಾಕ್ಕೋಬೇಕಾಗತ್ತೆ.
ಈ ರೀತಿ ನೋಡಿಕೊಂಡು ಥ್ರೆಡ್ನ ಗಂಟು ಹಾಕೋಬೇಕು. ಈಗ ಈ ಎರಡು ಥ್ರೆಡ್ನ ಸ್ವಲ್ಪ ಎರಡು ಪಾರ್ಟಾಗಿ ಮಾಡ್ಕೊಂಬಿಟ್ಟು ಆದಷ್ಟು ಸ್ವಲ್ಪ ಸಮವಾಗಿರೋ ಥರ ನೋಡಿಕೊಂಡು ನಾವು ಹಾಕ್ಕೊಂಡಿರೋಂಥ ಗಂಟು ಕೆಳಗಡೆನೇ ಇರಲಿ, ಅವಾಗ ನಮಗೆ ಕುಚ್ಚು ಎಳ್ಕೊಂಡು ಹಾಕ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಕುಚ್ಚು ಎಳ್ಕೊಂಡಿದ್ದಾದಮೇಲೆ ಬೇಕಾದರೆ ನೋಡಿ ಈ ರೀತಿ ಸ್ವಲ್ಪ ಟೈಟ್ ಮಾಡ್ಕೊಂಬಿಡಿ. ಟೈಟ್ ಮಾಡಿಕೊಂಡು ಈ ರೀತಿ ಕುಚ್ಚನ್ನು ಗಂಟು ಹಾಕ್ಕೊಂಬಿಡ್ಬೇಕು. ನಾರ್ಮಲಾಗಿ ನಾವು ಕುಚ್ಚುಗಳಿಗೆ ಯಾವ ರೀತಿ ನಾಟ್ ಹಾಕೋತೀವಲ್ಲ ಸೇಮ್ ಅದೇ ಥರ ನಾಟನ್ನ ಮಾಡ್ಕೊಳ್ಳೋದು. ಈಗ ಇಲ್ಲಿಂದ ಥ್ರೆಡ್ನ ತಂದು ಕುಚ್ಚು ಲೆಂತ್ ಎಷ್ಟು ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಂಬಿಡಬೇಕು. ಈ ಥರ ಕೂಡ ನಾವು ಡಿಸೈನ್ನ ಹಾಕ್ಕೋಬೋದು. ನೋಡಿ ಸ್ನೇಹಿತರೆ, ನಿಮಗೆ ಯಾವ ರೀತಿ ಈಸಿ ಅಂತ ಅನಿಸುತ್ತೆ, ಈಸಿ ಮೆಥಡ್ ಯಾವ ರೀತಿ ಇದೆಯೋ ಆ ಥರ ನೀವು ಈ ಡಿಸೈನ್ನ ಹಾಕ್ಕೋಬೋದು. ಇವತ್ತಿನ ಎರಡು ಡಿಸೈನ್ ಕಂಪ್ಲೀಟ್ ಆಗಿದೆ. ಎರಡು ಒಳ್ಳೆ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ನಿಮಗೆ ಇಷ್ಟ ಆದರೆ ಟ್ರೈ ಮಾಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಇಲ್ಲಿ ಹಾಕಿರೋವಂಥ ಪ್ರತಿಯೊಂದು ಬೀಡು ಕೂಡ ನನ್ನ ಹತ್ರ ಅವೈಲಬಲ್ ಇದೆ. ನಿಮಗೆ ಯಾರಿಗಾದರೂ ಬೇಕು ಅಂತಂದರೆ ಬೀಡ್ಸ್ ಕೂಡ ಬುಕ್ ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.